ಹಿಂದೆ ಹಿಂದೆ ಹಂಗೆ ಹೋಗ್ಬಿಡಿ ಅಣ್ಣ, ಸರಿಯಾಗಿ ಕಾಣೋಣ. ಹಾಂ, ಹಂಗೆ ಹೋಗಿ ಹಂಗೆ ಹೊಡೀರಿ ಒಂಚೂರು ಫಾಸ್ಟ್ ಆಗಿ.
ದೊಡ್ಡ ತರಬೇಕು ಅಂತ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ನಮ್ಮ ಪ್ರಸನ್ನಣ್ಣನ ಕಡೆಯಿಂದ ಬಂದಿದ್ದೀವಿ ಒಂದು ಜೊತೆ ಓರಿ ಮೀಟ್ ಆಗೋಕ್ಕೆ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ಕಾರ. ನಂಜುಂಡಸ್ವಾಮಿ,
ನಂಜುಂಡಸ್ವಾಮಿ. ಅಣ್ಣ ತಮ್ಮದು ಯಾವ ಊರು, ಯಾವ ತಾಲೂಕು?
ಅಪ್ಪನಾಯನಪಾಳ್ಯ ನಮ್ಮ ಊರ ಹೆಸರು.
ಹಾಂ,
ರಾಮನಗರ ತಾಲೂಕು, ಬಿಡದಿ ಹೋಬಳಿ.
ಬಿಡದಿ ಹೋಗ್ಲಿ. ಅಣ್ಣ ಈ ಓರಿ ಏನು ರೇಟ್ ಆಗಿದೆ?
ನಮಗೆ ಒಂದು ತೊಂಬತ್ತೈದಾಗಿದೆ.
ಒಂದು ತೊಂಬತ್ತೈದು.
ಹಾಂ, ಹೌದು.
ನಿಮ್ಗೆ ಆಗಿರೋದೇ ಒಂದು ತೊಂಬತ್ತೈದು. ಅಣ್ಣ ಎಕಡೆಯಿಂದ ಕೊಂಡ್ಕೊಂಬನ್ರಿ?
ನಾವು ಮದ್ದೂರ ಹತ್ರ ಯಲಾದಳ್ಳಿ ಅಂದ್ಬಿಟ್ಟು.
ಮದ್ದೂರು ಹತ್ರ ಎಳದಳ್ಳಿ.
ಹಾಂ,
ಅಣ್ಣ ಏನೇನು ತಿಂಡಿ ಕೊಡ್ತೀರಾ?
ನಾವು ಚಕ್ಕೆ ಬೂಸ, ರವೆ ಬೂಸ, ಉರುಳಿ
ಅಣ್ಣ ನೀವು ಮನೇಲಿ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ತಿಂಡಿ ಕೊಡ್ತೀವಿ.
ಹಾಂ ಹಾಂ
ಮತ್ತು ರಾಗಿ ಹುಲ್ಲು, ಮತ್ತು ಭತ್ತದ ಹುಲ್ಲು ಎಲ್ಲ ಸೇರಿಸಿ ಹಾಕ್ತೀವಿ. ಹಾಂ,
ಹೌದಾ ಅಣ್ಣ? ಬ ಮಾಮೂಲಿ ಕೆಲಸಕ್ಕೆಲ್ಲ ಮಾಡ್ತೀರಾ?
ಯಾವ ಕೆಲಸಕ್ಕೂ ರೆಡಿ.
ಹೌದಾ ಅಣ್ಣ?
ಹಾಂ, ಜಾತ್ರೆಗೆ ಸದ್ಯಕ್ಕೆ ನಾವೇನು ಜಾತ್ರೆಗೆ ಹೋಗಲ್ಲ ಈ ಸಾರಿ.
ಜಾತ್ರೆಗೆ? ಹಾಂ ಅಣ್ಣ ಯಾರಾದ್ರು ಬಂದರೆ ಓರಿ ಕೊಡ್ತೀರಾ?
ಹಾಂ, ಮನೆ ಹತ್ರ ಬಂದರೆ ಕೊಡ್ತೀನಿ.
ಏ ಏನು ಹೇಳ್ತೀರಾ ಅಣ್ಣ?
ನಾನು ಮೂರು ಕಾಲು ಹೇಳ್ತೀನಿ.
ಮೂರು ಕಾಲು ಲಕ್ಷ. ಅಣ್ಣ ನೀವು ಜಾತ್ರೆಗೆ ಏನಾದ್ರು ಯಾರ ಜಾತ್ರೆಗೆ ಹೋಗ್ತೀರಾ ಅಥವಾ ನೋಡೋಕ್ಕೆ ತರೋಕ್ಕೆ?
ನಮ್ಮ ಮಾಗಡಿ ಮತ್ತು ಮದ್ದೂರು
ಹಾಂ, ಮಾಗಡಿ ಮದ್ದೂರಿಗೆ ಎರಡಕ್ಕೆ ಹೋಗೋದು, ಎಲ್ಲ ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಎಲ್ಲ ಜಾತ್ರೆಗೂ ಹೋಗ್ತೀವಿ ನಾವು. ಮುಡುಕ್ತೊರೆ
ಅಣ್ಣ, ನೀವು ಇದು ಆಚೆ ಕಡೆ ಬಿಟ್ಟಾಗ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ? ಅಂದರೆ ಯಾವ ಥರ ನೋಡ್ಕೋತೀರಾ ದನಗಳ್ನ?
ಮಾಮೂಲಿ ಮನೇಲಿ ಯಾವ ಥರ ನೋಡ್ಕೋತೀವೋ ಅಲ್ಲೂ ಅದೇ ಥರನೇ.
ಅಂದರೆ ಇದು ಕಟಾಕ್ ಮೇಯ್ಸ್ತೀರಾ, ಆ ಕಡೆ ಬೈಲಲ್ಲೆಲ್ಲ ಬಿಟ್ಟಾಗ ಯಾವ ಥರ?
ಇಲ್ಲ ಇಲ್ಲ ಇಲ್ಲ, ಬೈಲಿಗೆ ಬಿಡಲ್ಲ ನಾವು.
ಬೈಲಿ ಬಿಡಲ್ಲ, ಸುಮ್ಮನೆ ಮನೆಯಲ್ಲೇ ಕಟ್ಟಾಕೊಂಡು ಮೇಯಿಸ್ತೀರಾ.
ಇಲ್ಲ, ಮನೆ ಮನೆ ಹತ್ರನೇ ಮೇಯ್ಸೋದು. ಹಾಂ.
ಅಣ್ಣ, ನಿಮ್ಮ ಕಡೆ ಡಾಕ್ಟ್ರಿಗೇನು ಕೊರತೆ ಏನಿಲ್ವಾ? ಇವಾಗ ಏನು ದನಿಗೇನು ಹುಷಾರಿರಲ್ಲ, ಅದು ಬಂದು
ಇಲ್ಲ ಇಲ್ಲ, ಡಾಕ್ಟ್ರಿಗೆ ನಾವು ಚೆನ್ನಾಗಿ ಮಡಿಕೊಂಡಿದ್ದೀವಿ.
ಹಾಂ
ನಾವು ಕರೆದಾಗ ಬರ್ತಾರೆ, ಮೆಂಟ್ ಹಾಂ, ಟ್ರೀಟ್ಮೆಂಟ್ ಕೊಡ್ತಾರೆ.
ಕರ್ದ ಬರ್ತಾರೆ. ಅಣ್ಣ, ನಿಮಗೆ ದನಿನ ಯಾವ ಥರ ಅನುಭವ ಆಗಿದೆ
ಯಾವ ಥರ ಅಂದರೆ ನಮ್ಮ ಮಾಮೂಲಿ ಯಾವ ಥರ
ಇವಾಗ ಈಗ ಇವಾಗ ಈಗಿನ ದನಿನ ರೇಟ್ಗೂ ಮತ್ತು ನಿಮ್ಮ ಕಾಲದಲ್ಲಿ ದನಿನ ರೇಟ್ಗೂ?
ಅಲ್ಲ, ಈಗಿನ ಕಾಲ ಈಗಿನ ಕಾಲದಲ್ಲಿ ರೇಟ್ಗಳು ಜಾಸ್ತಿ, ಮೊದಲಿಷ್ಟೆಲ್ಲ ಇರಲಿಲ್ಲ.
ಹಾಂ ಅಣ್ಣ, ಮುಂಚೆನೂ ದನ ದನಗಳು ಸಂತೆ ಮತ್ತು ಜಾತ್ರೆಗಳ ಹಿಂಗೆ ನಡೀತಿತ್ತಾ ಅಥವಾ ಇವಾಗಿಂದ ಸ್ಟಾರ್ಟ್ ಆಗಿರೋದಾ?
ಹ್ಞೂ, ನಾವು ಇಲ್ಲ ಇಲ್ಲ, ನಾವು ಚಿಕ್ಕ ವಯಸ್ಸಿಂದನೂ ನಮ್ದು ಇದೇ ಕೆಲಸ. ಮೊದಲು ತಂದೆ ಮಾಡ್ತಾಯಿದ್ರು.
ಹಾಂ ಅಣ್ಣ, ಫೋನ್ ನಂಬರ್ ಏನೇನು ಹೇಳ್ತೀರಣ್ಣ?
ಅದನ್ನು ಹ್ಞೂ
ಒಂಬತ್ತು ಏಳು ಮೂರು ಒಂದು ಎರಡು ಐದು ಎರಡು ಒಂದು ಎರಡು ಎಂಟು.
ಒಂಬತ್ತು ಏಳು ಮೂರು ಒಂದು ಎರಡು ಐದು ಎರಡು ಒಂದು ಎರಡು ಎಂಟು. ಇವಾಗ ಯಾರಾದ್ರು ಬಂದರೆ ಪ್ರ ಸೊ ಖುದ್ದಾಗಿ ಕುಡ್ಕೊಂಡ್ರೆ ಓರಿ ಕೊಡ್ತೀರಾ?
ಹಾಂ, ಕೊಡ್ತಾರೆ.
ಅಣ್ಣ, ಇಷ್ಟು ಮಾತ್ರ ಅವಕಾಶ ಮಾಡಿ ಧನ್ಯವಾದಗಳು.